ನಮಸ್ತೆ ಮಾಸ್ಟರ್ಸ್. ಮೊಟ್ಟ ಮೊದಲದಾಗಿ ಬ್ರಹ್ಮರ್ಷಿ ಪಿತಾಮಹ ಸುಭಾಷ್ ಪತ್ರಿ ಗುರುಗಳಿಗೆ ಹಾಗೂ ಈ ಪುಸ್ತಕ ಪವನ ಪುತ್ರರಾಗಿ ಈ ಪುಸ್ತಕವನ್ನು ಸ್ವಾಧ್ಯಾಯವನ್ನು ಮಾಡೋಣ ಮಾಸ್ಟರ್ಸ್. ಮೊಟ್ಟ ಮೊದಲಾಗಿ ನಮ್ಮನ್ನು ಹೆತ್ತಂತಹ ತಂದೆ ತಾಯಿಗಳಿಗೆ ಹಾಗೂ ಗುರು ಹಿರಿಯರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಮಾತೃದೇವೋಭವ, ಪಿತೃದೇವೋಭವ, ಆಚಾರ ದೇವೋಭವ, ದೈವ ದೇವೋಭವ, ಪ್ರಕೃತಿ ದೇವೋಭವ. ಪ್ರಕೃತಿಯೊಂದಿಗೆ ಕನೆಕ್ಟ್ ಆಗಿ ನನ್ನ ನೆಚ್ಚಿನ ಆರಾಧ್ಯ ದೇವತೆಯಾದಂತಹ ಶ್ರೀ ಶಾಂಭವಿ ತಾಯಿಯ ಪ್ರಕೃತಿಯ ಮಡಿಲಲ್ಲಿ ಕೂತ್ಕೊಂಡು ಪವನ ಪುತ್ರರಾಗಿ ನಮ್ಮ ಶ್ವಾಸದೊಂದಿಗೆ ನಾನು ನಿಮ್ಮ ಗುರುವಲ್ಲ ಅಂತ ತಿಳಿಸ್ಕೊಟ್ಟಿರುವಂತಹ, ಅರಿವೇ ಗುರು ಅಂತ ತಿಳಿಸ್ಕೊಟ್ಟಿರುವಂತಹ ಬಸವಣ್ಣವರ ಹಾಗೂ ಪತ್ರಿಜಿಯವರ ಪಾದಕಮಲಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರ ಮಾಡುತ್ತಾ ಈ ದಿನ ನಾವು ಪವನ ಪುತ್ರರಾಗಿ ಪುಸ್ತಕದ ಸ್ವಾಧ್ಯಾಯವನ್ನು ಮಾಡೋಣ ಮಾಸ್ಟರ್ಸ್. ಪವನ ಪುತ್ರರಾಗಿ ಅಂತ ಹೇಳಿದ್ರೆ ಮನುಷ್ಯನ ಮನಸ್ಸು ಯಾವ ತರ ಇರುತ್ತೆ ಅಂದ್ರೆ ಮರ್ಕಟ ತರ, ಕೋತಿಯ ತರ ಇರುತ್ತೆ. ಅಂದ್ರೆ ನಮ್ಮ ಸ್ವಭಾವವೇ ಚಂಚಲ. ಅಂದ್ರೆ ಸದಾಕಾಲ ಒಂದಲ್ಲ ಒಂದು ವಸ್ತುವಿನ ಮೇಲೆ ಏನ್ ಮಾಡ್ತಾ ಇರ್ತೀವಿ, ಗಮನವನ್ನ ನಾವು ಅಂದ್ರೆ ಆ ಕಡೆ ಈ ಕಡೆ ಗಮನವನ್ನ ಕೊಡ್ತಾ ಇರ್ತೀವಿ. ಅಂದ್ರೆ ಒಂದೇ ವಸ್ತುವಿನ ಮೇಲೆ ನಮಗೆ ಸ್ಥಿರವಾಗಿ, ಅಂದ್ರೆ ಒಂದು ವಸ್ತುವಿನ ಮೇಲೆ ನಾವು ಕಾನ್ಸಂಟ್ರೇಷನ್ ಮಾಡ್ಲಿಕ್ಕೆ ಆಗಲ್ಲ. ಅದಕ್ಕೆ ಏನ್ ಮಾಡ್ಬೇಕು ನಾವು, ಸ್ಥಿರವಾಗಿ ಕೂತ್ಕೊಳ್ಳಿಕ್ಕೆ. ಅಂದ್ರೆ ಇಡೀ ಪ್ರಪಂಚವನ್ನ ಗಮನಿಸ್ತಾ ಇರ್ರಿ. ಅಂದ್ರೆ ಎಲ್ಲರೂ ಯಶಸ್ಸು ಪಡೆದಂತಹ ಮಹಾನ್ ವ್ಯಕ್ತಿಗಳು ಯಾವ ತರ ಇರ್ತಾರೆ ಅಂತ ಹೇಳಿದ್ರೆ, ಚಂಚಲ ಅಂದ್ರೆ ನಮ್ಮ ಚಂಚಲವಂತ ಮನಸ್ಸಿನ ಮೇಲೆ ನಿಯಂತ್ರಣವನ್ನ ಇಟ್ಕೊಂಡಿರ್ತಾರೆ ಅವರು. ಅಂದ್ರೆ ಒಂದು ವಸ್ತುವಿನ ಮೇಲೆ ಅಥವಾ ಒಂದು ಗುರಿಯ ಮೇಲೆ ನಾವು ಏನ್ ಮಾಡ್ಬೇಕು, ಅಥವಾ ಯಾವ್ದೇ ಕೃಷಿ ಬಿತ್ತನೆ ಮಾಡ್ತಾರೆ ಅಂತ ತಿಳ್ಕೊಂಡ್ರೆ ರೈತ ಅವ್ರು ಏನ್ ಮಾಡ್ತಾರೆ ಅಂದ್ರೆ ನಾವು ಮಾಡುವಂತಹ ಕೆಲಸದ ಮೇಲೆ ಏನ್ ಮಾಡ್ಬೇಕು, 100ಕ್ಕೆ 100% ನಾವು ಅದನ್ನ ಇನ್ವಾಲ್ವ್ಮೆಂಟ್ ಇರ್ಬೇಕು. ಅಂದ್ರೆ ಜಗತ್ತಿನ ಯಶಸ್ವಿ ವ್ಯಕ್ತಿಗಳಾಗಿರ್ತಾರೆ ಅವರು. ಯಾವ ಕೆಲಸದಲ್ಲಿ ನಾವು ಇನ್ವಾಲ್ವ್ಮೆಂಟ್ ಪೂರ್ತಿ ಇರುತ್ತೆ, ಆ ಮಾಸ ಕೋ ಕ್ರಿಯೇಟರ್ಸ್ ಆಗ್ತಾರೆ ಅಂತ ಹೇಳ್ತಿದ್ದಾರೆ ಗುರುಗಳಲ್ಲಿ. ಅಂದ್ರೆ ನಾವು ಸಾಮಾನ್ಯವಾಗಿ ಯಾವುದೇ ಕೆಲಸದಲ್ಲಿ ಇನ್ವಾಲ್ವ್ಮೆಂಟ್ ಇಲ್ಲ ಅಂತ ಹೇಳಿದ್ರೆ ನಾವು ಹಿಂದಕ್ಕೆ ಉಳಿತೀವಿ. ಹಾಗಾಗಿ ನಮ್ಮ ಮಕ್ಕಳು ಯಾಕೆ ಓದ್ತಾ ಇಲ್ಲ, ನಮ್ಮ ಮಕ್ಕಳು ಯಾಕೆ ಹಿಂದೆ ಉಳಿದಿದ್ದಾರೆ ಅಂತ ಅಂತ ಹೇಳಿದ್ರೆ ನಾವೇನ್ ಮಾಡ್ಬೇಕು, ಶಿಕ್ಷಣವನ್ನ ಮಗುವಿನ ಏಕಾಗ್ರತೆಗೆ, ಅಂದ್ರೆ ಏಕಾಗ್ರತೆಯಿಂದ ನಾವು ಓದಿದಾಗ ಆ ವಿಷಯದಲ್ಲಿ ಪರಿಣಿತಿಯನ್ನ ಹೊಂದ್ತೀವಿ. ಹಾಗಾಗಿ ಏಕಾಗ್ರತೆ ಬರಬೇಕು, ನಮ್ಮ ಮನಸ್ಸು ಚಂಚಲತೆ ದೂರ ಆಗ್ಬೇಕಾದ್ರೆ ಏನ್ ಮಾಡ್ಬೇಕು, ನಾವು ಪವನ ಪುತ್ರರಾಗಬೇಕು, ಧ್ಯಾನವನ್ನ ಮಾಡ್ಬೇಕು. ಧ್ಯಾನ ಯಾರು ಮಾಡಲ್ಲ ಅವರು ಮರ್ಕಟ ತರ ಇರ್ತಾರೆ. ಧ್ಯಾನ ಯಾರು ಮಾಡ್ತಾರೆ ಪವನ ಪುತ್ರರಾಗ್ತಾರೆ, ಆಂಜನೇಯನಾಗ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ನಾವು ಏಕಾಗ್ರತೆಯನ್ನು ಕಲಿಸುವ ವಿಧಾನವೇ ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ಇಲ್ಲ. ಬರೀ ಬುಕ್ ರೀಡಿಂಗ್ ಆಗುತ್ತೆ, ಸ್ವಾಧ್ಯಾಯ ಮಾಡ್ತಾರೆ, ಆಮೇಲೆ ಎಲ್ಲಾ ಲ್ಯಾಂಗ್ವೇಜ್ ಅನ್ನ ಕಲೀಲಿಕ್ಕೆ ಇಷ್ಟಪಡ್ತಾರೆ, ಯಾವುದೇ ಲ್ಯಾಂಗ್ವೇಜ್ ಇರಲಿ. ಅಂದ್ರೆ ನಾವು ಪ್ರತಿಯೊಂದನ್ನು ಭಾಷೆಯನ್ನು ಪ್ರೀತಿಸ್ಬೇಕು, ನಮ್ಮ ಭಾಷೆ ನಾವು ಬಿಡಬಾರ್ದು. ಅಂದ್ರೆ ಎಲ್ಲಾ ಭಾಷೆಗಳು ನಮ್ಮ ಸಹಸ್ರಾರ ಚಕ್ರದಲ್ಲಿ ಜನ್ಮ ಜನ್ಮಾಂತರಗಳಲ್ಲಿ ಒಂದೊಂದು ನಾವು ಧರ್ಮದಲ್ಲಿ ಹುಟ್ಟಿರ್ತೀವಿ. ಬಟ್ ನಾವ್ ಯಾವುದೇ ಧರ್ಮದಲ್ಲಿ ಹುಟ್ಟಿರ್ಲಿ ನಮ್ಮ ಮಾತೃಭಾಷೆ ಕನ್ನಡವನ್ನ ನಾವು ಬಿಡಬಾರ್ದು. ಅಂದ್ರೆ ನಾವು ಏಕಾಗ್ರತೆಯಿಂದ ಏನ್ ಮಾಡ್ಬೇಕು, ಯಾವುದೇ ಒಂದು ಕೆಲಸವನ್ನ ಇನ್ವಾಲ್ವ್ಮೆಂಟ್ ಆಗಿ ಮಾಡ್ಬೇಕು. ಅಂದ್ರೆ ಒಂದ್ ಮಗು ತನ್ನ ಜೀವಮಾನದಲ್ಲಿ ಅಂದ್ರೆ ಯಾವ ರೀತಿ ಸಮಸ್ಯೆ ನಾವು ಅನುಭವಿಸ್ತಾ ಇದೀವಿ ಅಂತ ಹೇಳಿದ್ರೆ, ಶಿಕ್ಷಣವನ್ನ ಇದನ್ನ ನಾವು ಏಕಾಗ್ರತೆಯನ್ನ ಧ್ಯಾನವನ್ನ ಶಿಕ್ಷಣದಲ್ಲಿ ನಾವು ಅಳವಡಿಸಿಕೊಂಡಾಗ ಏನಾಗತ್ತೆ, ಸ್ವಾತಂತ್ರ್ಯ ನಂತರದ 75 ವರ್ಷಗಳಲ್ಲಿ ನಾವು ಈ ರೀತಿ ಧ್ಯಾನದ ಪ್ರಕ್ರಿಯೆಯನ್ನು ನೋಡಿಲ್ಲ. ಪತ್ರಿ ಸರ್ ಯಾವ ಬಂದ್ರಲ್ಲ, 40 ವರ್ಷದಿಂದ ಈ ಧ್ಯಾನ ಪ್ರಕ್ರಿಯೆಯನ್ನ ಕೃಷಿ ಬಿತ್ತನೆಯನ್ನ ಮಾಡಿದ್ರು, ಧ್ಯಾನ ಅನ್ನೋ ಕೃಷಿಯನ್ನ. ಅಂದ್ರೆ ನಮ್ಮ ಜೀವನಕ್ಕೆ ನಾವೇ ಜವಾಬ್ದಾರರಾಗಿರ್ತೀವಿ, ಅದಕ್ಕೆ ಯಾರು ಜವಾಬ್ದಾರರಲ್ಲ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ ಮಾಸ್ಟರ್ಸ್. ಅಂದ್ರೆ ನಾವು ಸರ್ಕಾರದ ಮೇಲೆ ಅಥವಾ ಯಾರ ಮೇಲೆ ಆಗ್ಲಿ ಪರಿಹಾರ ಕೊಡ್ರಿ ಅಂತ ಯಾವ್ದ್ರಿಂದ ಯಾರ ಮೇಲೆ ಕೂಡ ನಾವು ಕೇಳಬಾರ್ದು. ನಮ್ಮ ಜೀವನ ನಮ್ಮ ಕೈಲಿ, ನಮ್ಮ ಆರೋಗ್ಯ ನಮ್ಮ ಕೈಲಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅಂದ್ರೆ ನಾವು ಒಂದು ನಿಮಿಷ ನಾವೇ ಈ ಪ್ರಯೋಗವನ್ನ ಮಾಡೋಣ. ಅಂದ್ರೆ ನಮ್ಮ ಮಕ್ಕಳಿಗೆ ಏನ್ ಮಾಡ್ಬೇಕು, ನಾವು ಒಂದು ಒಳ್ಳೆ ಎಜುಕೇಶನ್ ಕೊಡ್ಬೇಕು, ಒಂದು ಸಂಸ್ಕಾರ ಕೊಡ್ಬೇಕು. ಅಂದ್ರೆ ನಮ್ಮ ಮನಸ್ಸನ್ನು ಒಂದು ನಿಮಿಷ ಸ್ಥಿರವಾಗಿರಿಸಿ ನೋಡೋಣ. ನೋಡು ನಮ್ಮ ಮನಸ್ಸು, ಪತಂಜಲಿ ಮಹರ್ಷಿ ಕೂಡ ಅದೇ ಹೇಳಿದ್ದು, ಯೋಗ ಚಿತ್ತ ವೃತ್ತಿ ನಿರ್ವಹಣ ಅಂತ ಹೇಳಿದ್ರು. ನಿಮ್ಮ ದೇಹವನ್ನ, ನಿಮ್ಮ ಮನಸ್ಸನ್ನ, ನಿಮ್ಮ ಆತ್ಮವನ್ನ ನಿಮ್ಮ ಹತೋಟಿಯಲ್ಲಿ ಇಟ್ಕೊಳ್ಳಿ. ಯಾರು ಮನಸ್ಸನ್ನ ಸ್ಥಿಮಿತವಾಗಿ ಇಟ್ಕೊಂಡಿರ್ತಾರೆ ಅವ್ರು ಆರೋಗ್ಯವಂತ ಆಗಿರ್ತಾರೆ ಅಂತ ಹೇಳ್ತಾರೆ. ಅಂದ್ರೆ ಎಷ್ಟೊಂದು ರೀತಿಯ ಆಲೋಚನೆಗಳು ನಮ್ಮ ನಿಯಂತ್ರಣವಿಲ್ಲದೆ ನಮ್ಮೊಳಗೆ ಅವು ಬರ್ತಾ ಇರ್ತವೆ. ಒಂದು ನಿಮಿಷ ಸುಮ್ಮನೆ ಕೂಡ ಕೂಡಕ್ಕಾಗಲ್ಲ ಅಂತಾರೆ ನೋಡ್ರಿ. ಯಾರು ಯಾವ್ದು ಕೇಳ್ರಿ ನೀವು. ಯಾರು ಕೂಡಪ್ಪ ಅಂದ್ರೆ ಕೂಡಲ್ಲ. ಕೂಡೋದು ಒಂದು, ಅದು ಏನಂದ್ರೆ ಆಸನ ಸಿದ್ಧಿ ಆಗ್ಬೇಕು. ಆಸನ ಸಿದ್ಧಿ ಆದಾಗ ನಮ್ಮಲ್ಲಿ ಧ್ಯಾನ ಘಟಿಸುತ್ತೆ. ಅದೇ ತರ ಕೂಡೋದು ಒಂದು ಕೂಡ ತಪಸ್ಸು. ಹಾಗಾಗಿ ಕುತ್ಕೋಬೇಕಂತ ಹೇಳಿದ್ರೆ ಯಾವ ರೀತಿ ನಾವು ಬೋರ್ ತೆರಿಬೇಕಾದ್ರೆ ಯಾವ ರೀತಿ ಮಲಿನತೆ ಬರ್ತವೆ ಅಂದ್ರೆ ಅಶುದ್ಧವಾದ ನೀರು ಬರ್ತವೆ, ನಂತರ ತೆಳುವಾದ ನೀರು ಬರ್ತವಲ್ಲ, ಅದೇ ತರ ಧ್ಯಾನ ಅನ್ನೋದು ನಮ್ಮನ್ನ ಏನ್ ಮಾಡುತ್ತೆ? ಪರಿಶುದ್ಧರನ್ನಾಗಿ ಮಾಡುತ್ತೆ. ಆಲೋಚನೆಗಳು ಕಟ್ಟಾಗ್ತಾ ಕಟ್ಟಾಗ್ತಾ ಆಲೋಚನಾ ರಹಿತ ಸ್ಥಿತಿ ಬರುತ್ತಲ್ಲ, ಅದೇ ಧ್ಯಾನ ಸ್ಥಿತಿ ಅಂತೇಳಿ ಹೇಳ್ತಾ ಇದ್ದಾರೆ. ಅದನ್ನ ಶೂನ್ಯಗೊಳಿಸ್ಬೇಕು ನಾವು. ಅವಾಗ ಏನಾಗುತ್ತೆ? ಮನಸ್ಸು ಸ್ಥಿರವಾಗುತ್ತೆ. ಅವಾಗ ನಾವು ಪವನಪುತ್ರರಾಗ್ತೀವಿ ಅಂತೇಳಿ ಗುರುಗಳು ತಿಳಿಸ್ತಾ ಇದ್ದಾರೆ. ಅಂದ್ರೆ ನಮ್ಮ ಮನೆಯಲ್ಲಿ ಅನುಮತಿ ಇಲ್ಲದೆ ಯಾರು ಬೇಕಾದರೂ ಬಂದು ಹೋದರೆ, ಯಾರು ಬೇಕಾದರೂ ಬಂದು ನೆಲೆಸಿದರೆ ನಿಮ್ಮ ಜೀವನ ಎಷ್ಟು ಅಧ್ವಾನ ಆಗುತ್ತಲ್ವಾ ಎಂಬುದಕ್ಕೆ ಆಲೋಚಿಸ್ತಾರಲ್ಲ. ಅದೇ ರೀತಿ ಕಳ್ಳರು ಶತ್ರುಗಳು ಬಂದು ನೆಲೆಸಿಬಿಟ್ರೆ ಏನಾಗುತ್ತೆ? ಅವಾಗ ಏನಾಗುತ್ತೆ? ಅವ್ರನ್ನ ಹೊರ ಹಾಕುವ ಶಕ್ತಿ ಇದ್ದರೂ ನಾವು ಅದನ್ನು ಬಳಸಿಕೊಳ್ಳಲಾಗ್ತಲ್ಲ. ಅಂದ್ರೆ ಈ ಯೋಚನೆಗಳನ್ನುವಂತಹ ನಮ್ಮ ಮನಸ್ಸಿನಲ್ಲಿ ಸೇರಿಕೊಂಡಾಗ ಆ ಆಲೋಚನೆಯಿಂದ ಹೊರ ಬರ್ಲಿಕ್ಕೆ ಆಗಲ್ಲ. ಹಾಗಾಗಿ ನಾವೇನ್ ಮಾಡ್ಬೇಕು? ಪ್ರಾಯೋಗಿಕವಾಗಿ ನಾವು ನಮ್ಮ ಧ್ಯಾನವನ್ನ ಮಾಡಿದಾಗ ಏನ್ ಮಾಡ್ಬೇಕು? ಶ್ವಾಸದ ಮೇಲೆ ಗಮನ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಶ್ವಾಸ ಅಂದ್ರೆ ಉಸಿರಿನ ಸ್ಪರ್ಶವನ್ನ ನಾವು ಗಮನಿಸ್ಬೇಕು. ಒಳ ಹೋಗುವ ಉಸಿರನ್ನ ಮತ್ತೆ ಹೊರ ಬರೋ ಉಸಿರನ್ನ ಗಮನಿಸ್ತಾ ಗಮನಿಸ್ತಾ ಇದ್ದಾಗ ಏನಾಗುತ್ತೆ? ಹಾಗೆಯೇ ಒಂದು ಮಂದ ಮಂದವಾದ ಶ್ವಾಸದಿಂದ ಒಂದಾಗ್ತದೆ. ಆಮೆ ಇರ್ಬೋದು, ಆಮೆ 300 ವರ್ಷ ಬಾಳುತ್ತೆ. ಅದು ನಿಧಾನವಾಗಿ ಉಸಿರು ತೆಗೆದುಕೊಳುತ್ತೆ, ನಿಧಾನವಾಗಿ ಉಸಿರನ್ನ ಹೊರ ಹಾಕುತ್ತೆ. ಅದೇ ತರ ನಮ್ಮ ಯಾವ್ದು ನಾಯಿ ಇರ್ಬೋದು. ನಾಯಿ ನೋಡ್ರಿ, ಅದಕ್ಕೆ 8ರಿಂದ 10 ವರ್ಷ ಅದು ಬಾಯಿಂದ ಉಸಿರಾಟ ಮಾಡುತ್ತೆ. ಬಾಯಿಂದ ಉಸಿರಾಟ ಮಾಡುವಂತ ಪ್ರಾಣಿಗಳಿಗೆ ಆಯುಷ್ಯ ಕಡಿಮೆ ಇರುತ್ತೆ. ಮೂಗಿನಿಂದ ಯಾರು ಉಸಿರಾಟ ಆಡ್ತಾರಲ್ಲ, ಮಾನವ 100 ವರ್ಷ, 120 ವರ್ಷ, 150 ವರ್ಷ, ಎಷ್ಟೋ ಹಿಮಾಲಯದಲ್ಲಿ 300 ವರ್ಷ, 500 ವರ್ಷ ಬಾಳ್ತಾ ಇದ್ದಾರೆ. ಅಂದ್ರೆ ಉಸಿರಿನ ಗಮನದ ಮೇಲೆ ನಮ್ಮ ಆಯುಷ್ ಹೆಚ್ಚಾಗುತ್ತೆ, ಕಂಟಕ ನಿವಾರಣೆ ಆಗುತ್ತೆ ಮಾಸ್ಟರ್ಸ್. ಹಾಗಾಗಿ ಆಲೋಚನಾ ರಹಿತ ಸ್ಥಿತಿಯೇ ಧ್ಯಾನ ಸ್ಥಿತಿ. ನಾವು ಪವನಪುತ್ರರಾಗಬೇಕು, ಚಿರಂಜೀವಿಗಳಾಗಬೇಕು ಅಂತ ಹೇಳಿದ್ರೆ ಏನಾಗ್ಬೇಕು? ಆಂಜನೇಯ ತರ ಧ್ಯಾನವನ್ನ ಮಾಡಬೇಕು. ಹಾಗೇನಾಗುತ್ತೆ? ಯಾವುದೇ ರೀತಿ ಭಯ ಬೇಡ, ಕೋಪ ಬೇಡ. ಅಂದ್ರೆ ಯಾವುದೇ ರೀತಿ ಆಲೋಚನೆ ಭಾವನೆಗಳಿಗೆ ನಾವು ಏನ್ ಮಾಡಬಾರದು? ಖುಷಿ ಕೊಡಬಾರದು. ಆಮೇಲೆ ನಾವು ಡ್ಯಾನ್ಸ್ ಮಾಡ್ತಾ ಇನ್ನೊಬ್ಬರ ಬಗ್ಗೆ ಕೋಪವಾಗಿ ಪ್ರದರ್ಶನ ಮಾಡೋದಾಯ್ತು, ಅದರಲ್ಲಿ ಆತರ ನಾವು ಮಾಡಕ್ ಹೋಗ್ಬಾರ್ದು. ಅಷ್ಟು ಮೌನವಾಗಬೇಕು. ಮಾತಿನಲ್ಲಿ ಮೌನವಿರ್ಬೇಕು, ಮನಸ್ಸಿನಲ್ಲಿ ಶೂನ್ಯವಾದಾಗ ನಮ್ಮಲ್ಲಿ ಶುಗರ್ ಅಂತ ಕಾಯಿಲೆಗಳು, 108 ರೋಗದ ಗೂಡಾಗುತ್ತೆ ಈ ದೇಹ. ಹಾಗಾಗಿ ನಾವು ಧ್ಯಾನವನ್ನ ಮಾಡಿದಾಗ ಏನಾಗುತ್ತೆ? ಧ್ಯಾನ ಸರ್ವರೋಗ ನಿವಾರಣಿ, ಧ್ಯಾನ ಸರ್ವಭೋಗಕಾರಿಣಿ, ಧ್ಯಾನ ಕಾಮಧೇನು ಕಲ್ಪವೃಕ್ಷವಾಗುತ್ತೆ, ಧ್ಯಾನ ಸತ್ಯ ಜ್ಞಾನ ಪ್ರಸಾದಿನಿ ಆಗುತ್ತೆ ಮಾಸ್ಟರ್ಸ್. ಹಾಗಾಗಿ the medicine word organise the medicines word origins from meditation. ಔಷಧ ಎಂಬ ಶಬ್ದ ಧ್ಯಾನ ಎಂಬ ಶಬ್ದದಿಂದ ಉತ್ಪತ್ತಿಯಾಗುತ್ತದೆ ಅಂತ ಹೇಳ್ತಾರೆ ನೋಡ್ರಿ. ನೋಡ್ರಿ, ನಾವು ಯೋಗ ಚಿತ್ತ ವೃತ್ತಿ ನಿರೋಧ ಅಂದ್ರೆ ಆ ಮನಸ್ಸಿನ ಸ್ಥಿತಿಯ ಯೋಗ, ಅದುವೇ ಧ್ಯಾನ ಸ್ಥಿತಿಯಾಗಿದೆ ಅಂತ ಹೇಳ್ತಾರೆ. ಅಂದ್ರೆ ಪತಂಜಲಿ ಮಹರ್ಷಿಗಳು ಏನ್ ಹೇಳಿದ್ರು, ನಿಮ್ಮ ದೇಹವನ್ನ ನಿಮ್ಮ ಮನಸ್ಸನ್ನ ಗೆಲ್ರಿ, ಅವಾಗ ನಮಗೆ ಧ್ಯಾನ ಸ್ಥಿತಿ ಕೂತ್ಕೊಳ್ಳಿಕ್ಕಾಗುತ್ತೆ. ಮನವೆಂಬ ಮರ್ಕಟವನ್ನ ಪವನಪತ್ರ ವಾಯುಪತ್ರಗೊಳಿಸಿದ್ರೆ, ಸಹಜವಾದ ಶ್ವಾಸದ ಮೇಲೆ ಗಮನ ಹರಿಸಿದ್ರೆ ಅವಾಗ ಏನಾಗುತ್ತೆ, ಚಂಚಲತೆ ತನ್ನಷ್ಟಕ್ಕೆ ತಾನು ನಿಶ್ಚಲವಾಗುತ್ತೆ. ಆಗ ನಾವು ಏಕಾಗ್ರತೆಯಿಂದ ಏನಾಗ್ತೀವಿ, ಭೌತಿಕ ಜೀವನದ ಏರುಪೇರುಗಳನ್ನ ನಾವು ಸರಿದೂಗಿಸ್ಕೊಳ್ಳಿಕ್ಕೆ ಪ್ರಶಾಂತತೆ ನಮ್ಮಲ್ಲಿ ತೋರುತ್ತೆ ಅಂತ ಹೇಳ್ತಾರೆ. ನೆಮ್ಮದಿಯ ಜೀವನವನ್ನ ಆತ್ಮವಿಶ್ವಾಸದಿಂದ ನಾವು ಜೀವನವನ್ನು ಮಾಡ್ಲಿಕ್ಕೆ, ಪ್ರಾಪಂಚಿಕ ಜೀವನವನ್ನು ಸುಂದರವಾಗಿರ್ಬೇಕಂದ್ರೆ ನಮ್ಮ ಆಧ್ಯಾತ್ಮಿಕ ಜೀವನ ಸುಂದರವಾಗಿದ್ದಾಗ ನಮ್ಮ ಪ್ರಾಪಂಚಿಕ ಜೀವನ ಕೂಡ ಸುಂದರವಾಗಿರುತ್ತೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ ಮಾಸ್ಟರ್ಸ್. ಹಾಗಾಗಿ ಅಪ್ಪೋ ದೀಪಭವ ಅಂತ ಹೇಳಿದ್ರು ಯಾರು, ಗೌತಮ್ ಬುದ್ಧ ಅವರು. ಅದೇ ರೀತಿ ಅವರ ಕೊನೆಯ ಮಾತು ಅಪ್ಪೋ ದೀಪೋಭವ, ನೀನು ಬೆಳಕಾಗು, ಯಾರಿಗೂ ನಾವು ತೊಂದರೆ ಕೊಡಬಾರ್ದು ಅಂತ ಹೇಳಿ. ಧ್ಯಾನ ಎಂದ್ರೆ ಅಂದ್ರೆ ಮಂತ್ರ ಪಠಣೆ, ದೇವರ ನಾಮಸ್ಮರಣೆ, ಮೂರ್ತಿ ಪೂಜೆ, ಯಾವುದೇ ರೀತಿಯ ನಾವು ಅಲ್ಲಿ ಏನ್ ಮಾಡಬಾರ್ದು, ಪಠಣೆ ಇರಬಾರ್ದು, ಜಪ ಇರಬಾರ್ದು. ಏನಂತಾರೆ ಇಲ್ಲಿ ಧ್ಯಾನ ಅಂತ ಹೇಳಿದ್ರೆ ನಮ್ಮ ಶಾರೀರಿಕ ಮತ್ತು ಮಾನಸಿಕ ಚಟುವಟಿಕೆಗಳಿಂದ ರಹಿತವಾಗಿರುವಂತ ಸ್ಥಿತಿ, ಆತ್ಮಸ್ಥಿತಿಯಲ್ಲಿ ಇರ್ಬೇಕು ನಾವು. ನೋಡ್ರಿ, ನಮ್ಮ ಆತ್ಮ ಎಲ್ಲಿದೆ ಅಂತ ಹೇಳಿ ಯಾರು ಹೇಳ್ತಾರೆ, ಅಂಗಾಲಿನಿಂದ ಹಳ್ಳೆತ್ತವರೆಗೂ, ಮೂಲಾಧಾರದಿಂದ ಸ್ವಾಧಿಷ್ಠಾನ ಚಕ್ರದವರೆಗೂ ಪ್ರತಿಯೊಂದು ಕಣಕಣದಲ್ಲಿ ಕೂಡ ಸೋಲಿದೆ. ಹಾಗಾಗಿ ನಮ್ಮ ಆತ್ಮದೊಂದಿಗೆ ನಾವು ಎನರ್ಜಿ ಇರ್ಬೇಕಂತ ಹೇಳಿದ್ರೆ ಮರ್ಕಟ ಅನ್ನುವ ಮನಸ್ಸನ್ನ ತನ್ನಷ್ಟಕ್ಕೆ ತಾನ ನಾವ್ ಏನ್ ಮಾಡ್ತಾ ಇರ್ತೀವಿ, ಮನಸ್ಸಿನಲ್ಲಿ ಬೈಕೋತಾ ಇರ್ತೀವಿ. ಅದನ್ನ ಕಡಿಮೆ ಮಾಡಿಕೊಳ್ಳೋದಕ್ಕೆ ನಿಯಂತ್ರಣಗೊಳಿಸ್ಬೇಕು. ಸುಲಭವಾದ ಮಾರ್ಗ ಅಂದ್ರೆ ನಾವು ಪವನ ಪುತ್ರರಾದಾಗ ಸಹಜವಾದ ಉಸಿರನ್ನು ಗಮನಿಸ್ಬೇಕು ಮತ್ತು ಫೋರ್ಸಬಲಿ ಕೂಡ ಉಸಿರಾಟವನ್ನು ಮಾಡಬಾರ್ದು. ಏನ್ ಮಾಡ್ಬೇಕು, ನಮ್ಮ ಸಹಜವಾದ ಉಸಿರಾಟವನ್ನ ಮಾಡ್ತಾ ಹೋದಾಗ ಏನಾಗುತ್ತೆ, ಕುಂಭಕ ರೇಚಕ ಪೂರಕ ಮತ್ತು ಶೂನ್ಯ ಪ್ರಾಣಾಯಾಮ ಮಾಡ್ತಾ ಇರ್ಬೇಕಾದ್ರು ಪ್ರಾಣಾಯಾಮ ಅಲ್ಲ, ಧ್ಯಾನವನ್ನ. ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ. ನೋಡ್ರಿ, ಏಳನೇ ಸ್ಥಿತಿಯಲ್ಲಿ ಧ್ಯಾನ ಇರ್ಬೇಕು. ನಮ್ಮ ಪತ್ರಿಜಿಗಳು ಮೊದಲನೇ ಸ್ಥಾನಕ್ಕೆ ಧ್ಯಾನಕ್ಕೆ ತುಂಬಿಕೊಟ್ರು. ಧ್ಯಾನವನ್ನ ಮಾಡ್ರಿ, ಎಲ್ಲ ನಮಗೆ ಸಿಗುತ್ತೆ. ಯೋಗ ಚಿತ್ತ ವೃತ್ತಿ ನಿರೋಧ ಪತಂಜಲಿ ಮಹರ್ಷಿ ಹೇಳೋ ಪ್ರಕಾರ ನಮ್ಮ ದೇಹ, ನಮ್ಮ ಮನಸ್ಸು, ಆತ್ಮವನ್ನ 7 body, 7 soul, 7 colours ಅಂದ್ರೆ ಆ ಪ್ರತಿಯೊಂದನ್ನು ಕೂಡ ನಾವು ಕನೆಕ್ಟ್ ಆಗ್ತೀವಿ, ಯೂನಿವರ್ಸ್ ಒಂದಿಗೆ ಕನೆಕ್ಟ್ ಆಗ್ತೀವಿ ಧ್ಯಾನ ಮಾಡಿದ್ರ ಅಂತ. ನಾವು ಅವಾಗ ಏನಾಗ್ತೀವಿ, ಒಬ್ಬ ಚಿರಂಜೀವಿ ಆಗ್ತೀವಿ, ವಜ್ರಶಾಲಿ ಆಗ್ತೀವಿ, ವಜ್ರಕಾಯ ಆಗ್ತೀವಿ, ಆಂಜನೇಯಷ್ಟು ಶಕ್ತಿಶಾಲಿಗಳಾಗ್ತೀವಿ ಅಂತೇಳಿ ಹೇಳ್ತಾ ಇದ್ದಾರೆ. ಅಂದ್ರೆ ಸಹಜವಾದ ಉಸಿರನ್ನ ಗಮನಿಸೋದ್ರಿಂದ ಆಲೋಚನಾ ರಹಿತ ಸ್ಥಿತಿ ಬರುತ್ತೆ. ಅವಾಗ ಏನಾಗುತ್ತೆ, ಮನಸ್ಸು ಆಳವಾದ ಪ್ರಶಾಂತ ಸ್ಥಿತಿಗೆ ನಮ್ಮ ಮನಸ್ಸು ಬರುತ್ತೆ. ದಿ ಯಾನ ಅಂದ್ರೆ ಧ್ಯಾನ, ದಿ ಸೂಕ್ಷ್ಮಗಳ ಶರೀರ ಸಂಬಂಧ ಆಸ್ಟ್ರಲ್ ಬಾಡಿಯನ್ನು ನಾವು ಏನ್ ಮಾಡ್ತೀವಿ, ಧ್ಯಾನದ ಮೂಲಕ ಅಂದ್ರೆ ಸೂಕ್ಷ್ಮ ಶರೀರ ಸಮುದಾಯದ ಜೊತೆ ನಾವು ಆಸ್ಟ್ರಲ್ ಟ್ರಾವೆಲ್ ಕೂಡ ಮಾಡ್ತೀವಿ. ಅಂದ್ರೆ ಆನ ಅಂತ ಹೇಳಿದ್ರೆ ಉಸಿರನ್ನ ಒಳಗೆ ತೆಗೆದುಕೊಳ್ಳೋದು, ಅಪಾನ ಅಂತ ಹೇಳಿದ್ರೆ ಉಸಿರನ್ನ ಹೊರ ಹಾಕೋದು, ಸತಿ ಅಂದ್ರೆ ನಮ್ಮೊಂದಿಗೆ ನಾವಿರುವುದು, ಉಚ್ಛ್ವಾಸ ಮತ್ತು ನಿಶ್ವಾಸಗಳೊಂದಿಗೆ ನಾವಿರುವುದೇ ಏನಂತಾರೆ ಅದಕ್ಕೆ ಧ್ಯಾನ ಸ್ಥಿತಿ. ಆನ ಅಪಾನ ಸತಿ ಧ್ಯಾನ ಅಂತಂದು ಹೇಳಿದ್ರು. ಇದನ್ನ 2500 ವರ್ಷಗಳ ಬುದ್ಧ ಇದನ್ನ ಜಗತ್ತಿಗೆ ಪರಿಚಯ ಪಡಿಸಿದ್ರು. ಅದನ್ನ ಮೈತ್ರಿ ಬುದ್ಧರಾದಂತಹ ಪತ್ರೀಜಿ ಗುರುಗಳು 40 ವರ್ಷಗಳಿಂದ ಧ್ಯಾನ ಅನ್ನುವ ಈ ಆನಾಪಾನ ಸತಿ ಧ್ಯಾನವನ್ನ, ಈ ಧ್ಯಾನ ಅನ್ನುವ ಕೃಷಿಯನ್ನು ಬಿತ್ತನೆ ಮಾಡಿದರು ಮಾಸ್ಟರ್ಸ್. ಅಂದ್ರೆ ನಾವೇನಂದ್ರೆ ಇದಕ್ಕೆ ಯಾವುದೇ ತರ ಫೋರ್ಸಬಲಿ ಅಮೌಂಟ್ ಕೊಡ್ಬೇಕಾಗಿಲ್ಲ, ಧ್ಯಾನ ಅಂದ್ರೆ ಉಚಿತ. ಅಂದ್ರೆ ಯಾವುದೇ ದೇಶ ಇರ್ಲಿ, ಭಾಷೆ ಇರ್ಲಿ, ಜಾತಿ ಇರ್ಲಿ, ಅಂದ್ರೆ ಓದಿರ್ಬೋದು ಓದಿಲ್ಲದಿರ್ಬೋದು ಕೂಡ ಯಾರೇ ಆಗಿರ್ಲಿ, ಈ ಧ್ಯಾನವನ್ನ ಅತ್ಯಂತ ಸುಲಭವಾಗಿ, ಸುಲಲಿತವಾಗಿ, ಸಹಜವಾದ ಉಸಿರಿನ ಮೇಲೆ ಗಮನ ಕೊಡ್ತಾ ಹೋದ್ರೆ ಆರಾಮಾಗಿ ನಾವು ಕುತ್ಕೊಂಡು ಧ್ಯಾನವನ್ನ ಮಾಡಬಹುದು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಸುಖಾಸನ ಕುತ್ಕೋಬೇಕು, ಎರಡು ಕೈನ ಇದು ಕರ್ಮ ಇದು ಧರ್ಮವನ್ನ ಲಾಕ್ ಮಾಡ್ಬೇಕು. ಎಡಗಾಲ್ ಮೇಲೆ ಬಲಗಾಲ ಹಾಕ್ಕೊಂಡು ಕೊಡೋದ್ರಿಂದ, ಈ ತರ ಕೈ ಲಾಕ್ ಮಾಡೋದ್ರಿಂದ 10% ಎನರ್ಜಿ ಬರುತ್ತೆ. ಎಡಗಾಲ್ ಮೇಲೆ ಬಲಗಾಲ ಹಾಕೊಂಡು ಕೊಡೋದ್ರಿಂದ 10% ಎನರ್ಜಿ ಬರುತ್ತೆ. ಸಂಪೂರ್ಣ ಕಣ್ಣು ಮುಚ್ಕೊಂಡು ನಾವು ಧ್ಯಾನ ಮಾಡೋದ್ರಿಂದ 80%, ಒಟ್ಟು 100% ಎನರ್ಜಿ ಧ್ಯಾನ ಮಾಡೋದ್ರಿಂದ ಬರುತ್ತೆ ಅಂತ ಪತ್ರೀಜಿ ಗುರುಗಳು ತಿಳಿಸ್ಕೊಟ್ಟಿದ್ದಾರೆ ಮಾಸ್ಟರ್ಸ್. ಎಷ್ಟೊತ್ತು ನಾವು ಧ್ಯಾನ ಮಾಡಬೇಕು ಅಂತ ಪ್ರಶ್ನೆ ಹಾಕ್ತಾರೆ. ಅವಾಗ ಏನ್ ಮಾಡ್ಬೇಕು, ನಮ್ಮ ವಯಸ್ಸು ಎಷ್ಟಿದೆಲ್ಲ ಕನಿಷ್ಠ ಪಕ್ಷ ಮಿನಿಮಮ್ 10 ಮಿನಿಟ್ಸ್ ಆದ್ರೂ 10 ನಿಮಿಷ ಆದ್ರೂ ನಾವು ಧ್ಯಾನ ಮಾಡಬೇಕು. 10 ವರ್ಷದವರು, 20 ವರ್ಷ 20 ನಿಮಿಷ, 40 ವರ್ಷ 40 ವರ್ಷ, 50 ವರ್ಷ 50 ನಿಮಿಷ, 70 ವರ್ಷ 70 ನಿಮಿಷಗಳ ಕಾಲ ನಾವು ಒಂದು ಸಿಟ್ಟಿಂಗ್ ಅಲ್ಲಿ ಕೂಡೋದ್ರಿಂದ ಏನಾಗುತ್ತೆ, ಹೆಚ್ಚು ಹೆಚ್ಚು ಧ್ಯಾನವನ್ನ ಮಾಡಿದ್ರೆ ಹೆಚ್ಚು ಹೆಚ್ಚು ನಾವು ಲಾಭ ಪಡಿಬಹುದು ಅಂತ ಹೇಳ್ತಾ ಇದ್ದಾರೆ. ನಮ್ಮ ದಿನದ 24 ಗಂಟೆಯಲ್ಲಿ ಯಾವಾಗ ನಾವು ಧ್ಯಾನ ಮಾಡಬಹುದು ಅಂತ ಕೇಳ್ತಾರೆ ಕೆಲವೊಂದಿಷ್ಟು ಮಂದಿ. ಯಾವಾಗ ಏನ್ ಮಾಡ್ಬೇಕಂದ್ರೆ ದಿನದ 24 ಗಂಟೆಯಲ್ಲಿ ನಮ್ಮ ಶ್ವಾಸದ ಮೇಲೆ ಗಮನವನ್ನ ಕೊಡ್ತಾ ನಾವು ನಮ್ಮ ಕಾಯಕದೊಂದಿಗೆ ಕೂಡ ಧ್ಯಾನವನ್ನ ಮಾಡಬಹುದು. ಅಡಿಗೆನ ಪ್ರಸಾದ ರೀತಿಯಲ್ಲಿ ನಾವು ಉಸಿರಿನ ಮೇಲೆ ಗಮನ ಕೊಡೋದ ಧ್ಯಾನವನ್ನ ಮಾಡಬಹುದು. ಅಂದ್ರೆ ಧ್ಯಾನದಿಂದ ಶಾರೀರಿಕ ಆರೋಗ್ಯ ಸಿಗುತ್ತೆ, ಮಾನಸಿಕ ನೆಮ್ಮದಿ ಸಿಗುತ್ತೆ, ಆತ್ಮವಿಶ್ವಾಸ ಸಿಗುತ್ತೆ, ನಮ್ಮ ಜ್ಞಾಪಕ ಶಕ್ತಿ ಕೂಡ ಸಿಗುತ್ತೆ, ಏಕಾಗ್ರತೆ ಬರುತ್ತೆ. ದುಶ್ಚಟಗಳಿಂದ ಮುಕ್ತಿಯಿಂದ, ಅಂದ್ರೆ ಎಲ್ಲಾ ದುಶ್ಚಟಗಳಿಂದ ನಾವೇನ್ ಮಾಡ್ತೀವಿ, ಮುಕ್ತಿಯನ್ನು ಹೊಂದ್ತೀವಿ. ಅಂದ್ರೆ ಆಂಜನೇಯನಾಗಿ ನಮಗೆ ಶಕ್ತಿಯನ್ನು ಬರುತ್ತೆ, ವಾಕ್ಚಾತುರ್ಯ ಬರುತ್ತೆ, ಅಂದ್ರೆ ಬುದ್ಧಿವಂತರಾಗ್ತೀವಿ, ಬುದ್ಧಿ ಕುಶಲತೆ ಆಗುತ್ತೆ. ಪವನಪುತ್ರರಾಗುವ ಮೂಲಕ ನಮ್ಮ ಕಾಲ್ನಡಿಗೆಯಿಂದ ಆರಂಭವಾದಂತಹ ಎತ್ತಿನ ಬಂಡಿ, ಕುದುರೆ, ಪ್ರಾಣಿ, ಸೈಕಲ್ ಮತ್ತಿತರ ವಾಹನಗಳು, ಅಂದ್ರೆ ರೈಲು, ವಿಮಾನ, ಜೆಟ್, ಯಾವ ತರ ಇಂಟರ್ನೆಟ್, ಅದರಲ್ಲಿ 5G ಯುಗದಲ್ಲಿ ನಾವು ಬಂದೀವಿ ಈಗ. ಅಂದ್ರೆ ವೇಗಕ್ಕೆ ಸರಿ ಒಂದು ಅಂದ್ರೆ ಮಂತ್ರ, ಪೂಜೆ, ಸ್ತೋತ್ರ, ಜಪ, ತೃಪ್ತಿ ಕಂಡುಕೊಂಡವರು ಅದನ್ನ ಅಭ್ಯಾಸ ಮಾಡ್ತಾ ಇದ್ದಾರೆ. ಬಟ್ ನಾವು ಇನ್ನು ಮುಂದೆ ಹೋಗ್ಬೇಕಂದ್ರೆ ಪೂಜೆ ಕೋಟಿ ಸಮಸ್ತೋತ್ರಂ, ಅಂದ್ರೆ ನಾವು ಪೂಜೆ ಮಾಡೋದು ಸ್ತೋತ್ರ ಮಾಡ್ಲಿಕ್ಕೆ ಸಮ. ಅಂದ್ರೆ ಒಂದು ಸಾರಿ ನಾವು ಕೋಟಿ ಸ್ತೋತ್ರ ಮಾಡಿದ್ರೆ ಒಂದು ಜಪಕ್ಕೆ ಸಮ, 1 ಕೋಟಿ ಪೂಜೆ ಮಾಡಿದ್ರೆ ಒಂದು ಸ್ತೋತ್ರಕ್ಕೆ ಸಮ, 1 ಕೋಟಿ ಸ್ತೋತ್ರ ಮಾಡಿದ್ರೆ ಒಂದು ಜಪಕ್ಕೆ ಸಮ, 1 ಕೋಟಿ ಜಪ ಮಾಡಿದ್ರೆ ಒಂದು ಧ್ಯಾನಕ್ಕೆ ಸಮ ಆಗುತ್ತೆ. ನೋಡಿ ಎಷ್ಟು ಅದ್ಭುತ ಇದೆ ನೋಡಿ. ಧ್ಯಾನ ಕೋಟಿ ಸಮಾಲಯಂ ಅಂದ್ರೆ ಧ್ಯಾನವನ್ನ ಮಾಡಿದ್ರೆ ಇಡೀ ನಾವೇ ಮೂಲ ಚೈತನ್ಯ ಶಕ್ತಿಯಲ್ಲಿ ಕನೆಕ್ಟ್ ಆಗ್ತೀವಿ. ಕೋಟಿಗಟ್ಟಲೆ ಪೂಜೆ ಸ್ತೋತ್ರದ ಮತ್ತು ಜಪಗಳನ್ನ ಮಾಡುತ್ತಾ ಕೂಡುವಷ್ಟು ಸಮಯ ಈ ಶಕ್ತಿ ಇಂದಿನ ಮನುಷ್ಯನಲ್ಲಿ ಇಲ್ಲ. ಅಂದ್ರೆ ಧ್ಯಾನವೆಂಬುವಂತಹ ಕ್ವಾಂಟಮ್ ಲೀಪ್ ಇಂದ ನಾವು ಮಾತ್ರ ಮನುಕುಲದಿಂದ ಮಾನವನಿಂದ ಮಾಧವನಾಗ್ಲಿಕ್ಕೆ, ನರನಿಂದ ನಾರಾಯಣನಾಗ್ಲಿಕ್ಕೆ ಯೇಸು ಪ್ರಭು ಹೇಳ್ತಾರೆ, ನಿಮ್ಮ ಎರಡು ಕಣ್ಣುಗಳನ್ನು ಮುಚ್ಚಿದಾಗ ದೇವರ ಸಾಮ್ರಾಜ್ಯಕ್ಕೆ ನಾವು ಎಂಟ್ರಿ ಕೊಡ್ತೀವಂತ. ನೋಡ್ರಿ, ಸಂಪೂರ್ಣವಾಗಿ ಕಣ್ಣು ಯಾರು ಮುಚ್ಕೊಂಡು ಧ್ಯಾನವನ್ನು ಮಾಡ್ತೀವಲ್ಲ, ಅವಾಗ ನಾವು ಧ್ಯಾನ ಸ್ಥಿತಿಗೆ ಬರ್ತೀವಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಅಂದ್ರೆ ನಾವು ಜಗತ್ತಿನಲ್ಲಿ ನಾವು ನೋಡಲು ಬಯಸುವಂತಹ ಬದಲಾವಣೆಯನ್ನ ಫಸ್ಟ್ ನಮ್ಮಿಂದನೇ ನಾವು ಸ್ಟಾರ್ಟ್ ಮಾಡ್ಬೇಕು, ರೋಲ್ ಮಾಡಲ್ ಆಗ್ಬೇಕು ನಾವೇ. ಅಂದಾಗ ಮಾತ್ರ ನಾವು ಶಾಕಾಹಾರಿಗಳಾಗ್ಬೇಕು ಅಂತ ಹೇಳ್ತಾರೆ ಗುರುಗಳು. ಶಾಕಾಹಾರಿಗಳಾಗ್ಬೇಕಂದ್ರೆ ನಾವು ಪವನಪುತ್ರನಾಗಿ ಏನ್ ಮಾಡ್ಬೇಕು, ಹಣ್ಣು ಹಂಪಲುಗಳನ್ನ ತಿನ್ಬೇಕು. ನೋಡ್ರಿ, ಆಂಜನೇಯ ಯಾವಾದ್ರು ಪ್ರಾಣಿ ಪಕ್ಷಿಗಳು ಮಾಂಸ ತಿಂತವ, ಕೋತಿಗಳು ತಿನ್ನಲ್ಲ. ಅಂದ್ರೆ ಆಂಜನೇಯನಿಗೆ ಬಜರಂಗ ಬಲಿ ಅಂತ ಹೆಸರು ಯಾಕೆ ಅಂತಂದ್ರೆ, ಅಂದ್ರೆ ವಜ್ರದ ಹಾಗೆ ಆತನ ಶಕ್ತಿ ಅಷ್ಟು ಧ್ಯಾನದಿಂದ ಅಷ್ಟು ವಜ್ರಕಾಯನಾದ ಆತ. ಪ್ರಕೃತಿಯ ಮಾನವನ ಶರೀರವನ್ನ ಶಾಕಾಹಾರಿ ಜೀವಿಗಳಿಗೆ ಸೃಷ್ಟಿಸಿದೆ ಅಂತ. ಶಾಕಾಹಾರಿ ಏನು ಆಹಾರ ಇದೆಯಲ್ಲ ಮಾನವನಿಗಾಗಿ ಸೃಷ್ಟಿಯಾಗಿದೆ ಅಂತ ಮಾಸ್ಟರ್ಸ್. ಹಾಗಾಗಿ ಶಾಕಾಹಾರಿ ಮತ್ತು ಮಾಂಸಾಹಾರಿ ಜೀವಿಗಳ ಅನೇಕ ಜಾತಿಗಳಿದ್ದಾವೆ. ಬಟ್ ಆದ್ರೆ ಮಾನವನ ಆಹಾರ ಏನಿದೆ, ಶಾಕಾಹಾರ. ಮಾನವನ ಆಹಾರ ದವಡೆಗಳು ನೋಡ್ರಿ, ದವಡೆಗಳ ರೀತಿಯಾಗಿ ಮಾಂಸಾಹಾರಿಗಳಿಗೆ ಎಲ್ಲ ಬೇರೆ ಇರುತ್ತೆ, ಬಟ್ ಮನುಷ್ಯರಿಗೆ ಆ ತರ ಇಲ್ಲ. ಹಾಗಾಗಿ ಮನುಷ್ಯರು ಏನ್ ಮಾಡ್ಬೇಕಂತ ಹೇಳಿದ್ರೆ ನಾವೆಲ್ಲ ಭೋಜನವನ್ನ ಯಾವ ಭೋಜನ ಮಾಡ್ಬೇಕು, ಶಾಕಾಹಾರ ಭೋಜನವನ್ನ ಮಾಡಬೇಕು. ಅದರಲ್ಲಿ ಕೂಡ ರಜಗುಣ, ತಮಗುಣ, ಸಾತ್ವಿಕ ಗುಣವನ್ನ, ಸಾತ್ವಿಕ ಗುಣದ ಆಹಾರವನ್ನು ಸೇವನೆ ಮಾಡಿದಾಗ ನಾವು ಸಾತ್ವಿಕ ವ್ಯಕ್ತಿಗಳಾಗಿ 25% ರಜಗುಣ, 25% ತಮಗುಣ, 25%, 50% ಸಾತ್ವಿಕ ಗುಣದ ಆಹಾರವನ್ನು ಸೇವನೆ ಮಾಡಬೇಕು. ನೋಡ್ರಿ, ಮಾಂಸಾಹಾರವನ್ನು ತಿನ್ನೋದ್ರ ಏನಾಗುತ್ತೆ, ನಮ್ಮ ಯಕೃತ್ತುಗಳು, ನಮ್ಮ ಹೊಟ್ಟೆಗಳಲ್ಲಿ ನಮ್ಮ ಮಾಂಸಾಹಾರ ತಿನ್ನೋದ್ರಿಂದ 72 ಗಂಟೆ 3 ದಿನ ಬೇಕು ಕರಗ್ಲಿಕ್ಕೆ. ಹಾಗಾಗಿ ಮಾನವನ ಆಹಾರ ಯಾವುದು, ಪಚನಾಂಗಗಳಲ್ಲಿ ತೊಂದರೆ ಆಗುತ್ತೆ. ಹೈಡ್ರೋಕ್ಲೋರಿಕ್ ಆಮ್ಲ ಕೂಡ ಏನಾಗುತ್ತೆ, ಮಾಂಸವನ್ನು ಪಚನ ಮಾಡಲು ತೊಂದರೆ ಆಗುತ್ತೆ. ಹಾಗಾಗಿ ಹೈಡ್ರೋಕ್ಲೋರಿಕ್ ಆಮ್ಲ ಪಚನಾಂಗಗಳಲ್ಲಿ ತೊಂದರೆ ಆಗೋದ್ರಿಂದ ಮನುಷ್ಯನಿಗೆ ರೋಗದ ಗೂಡಾಗುತ್ತೆ. ಹಾಗಾಗಿ ಮಾಂಸಾಹಾರನ ತಿನ್ನಬಾರದು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ ಮಾಸ್ಟರ್ಸ್. ಮಾಂಸಾಹಾರ ತಿನ್ನೋದ್ರಿಂದ ಲಾಲಾರಸ ಏನಾಗ್ತದೆ, ಅಲ್ಲಿ ಹೈಡ್ರೇಟ್ಗಳ ಪಚನ ಮಾಡಲು ಅದು ಉಪಯೋಗ ಆಗೋದಿಲ್ಲ. ಅಂದ್ರೆ ಪ್ರಾಣಿಗಳು ತಿಂತವೆ, ಪ್ರಾಣಿಗಳು ತಿಂತವೆ ಅಂತಂದೇಳಿ ಮನುಷ್ಯರು ಕೂಡ ತಿಂದ್ರೆ ಏನಾಗುತ್ತೆ, ಅದರಿಂದ ತೊಂದರೆ ಆಗುತ್ತೆ. ಹಾಗಾಗಿ ನಾವೇನ್ ಮಾಡ್ಬೇಕು, ಮಾಂಸಾಹಾರವನ್ನು ತ್ಯಜಿಸಿ ಶಾಕಾಹಾರವನ್ನ ನಾವು ಸೇವನೆ ಮಾಡ್ಬೇಕು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ ಮಾಸ್ಟರ್ಸ್. ಅಂದ್ರೆ ಶಾಕಾಹಾರ ಪ್ರಾಣಿಗಳು ಏನಾಗುತ್ತೆ, ನಾವು ಭೂಮಿ ಮೇಲೆ ಎಲ್ಲಾ ಜನ್ಮಗಳನ್ನು 84 ಲಕ್ಷ ಜೀವರಾಶಿ ದಾಟಿ ಮೇಲೆ ಸಿಗುತ್ತೆ ಈ ಮಾನವ ಜನ್ಮ. ಹಾಗಾಗಿ ಈ ಮಾನವ ಜನ್ಮವನ್ನ ಹಾಳು ಮಾಡಿಕೊಳ್ಳದಿರಿ ಇಚ್ಛಪ್ಪ ಬೇರೆ ಮಾನವನಿಂದ ಮಾಧವರಾಗ್ಲಿಕ್ಕೆ ಏನಾಗಬೇಕು, ಪವನಪುತ್ರರಾಗ್ಲಿಕ್ಕೆ ನಾವು ಧ್ಯಾನವನ್ನ ಮಾಡ್ಬೇಕು. ಸಾಧ್ಯವಾದಷ್ಟು ನಮ್ಮ ಉಸಿರನ್ನ ಏನ್ ಮಾಡ್ಬೇಕು, ನಮ್ಮ ಮೂಗಿನ ಹೊಳ್ಳೆಗಳ ಮೂಲಕ, ಇದಕ್ಕೆ ಎಡವರಳೆ, ಬಲವರಳೆ ಮತ್ತು ನಮ್ಮ ದೇಹದಲ್ಲಿ ಒಟ್ಟು 3 ನಾಡಿಗಳು ಬರ್ತವೆ, ಎಡ, ಪಿಂಗಳ, ಶಿಶು ನಾಡಿಗಳಂತ. ಆ ರೀತಿ ಧ್ಯಾನವನ್ನು ಮಾಡ್ಬೇಕು ಮಾಸ್ಟರ್ಸ್. ಆಮೇಲೆ ಪತ್ರಿ ಸರ್ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ಪತ್ರಿ ಸರ್ ಅವರು ನವೆಂಬರ್ 11, 1947 ಆಂಧ್ರ ಪ್ರದೇಶದ ನಿಜಾಮಾಬಾದದಲ್ಲಿ ಶಕ್ಕರ್ ನಗರದಲ್ಲಿ ಅವರು ಜನಿಸ್ತಾರೆ ಮಾಸ್ಟರ್ಸ್. ಅಂದ್ರೆ ಸಾವಿತ್ರಮ್ಮ ಮತ್ತು ಟಿ.ವಿ. ರಮಣರಾವ್ ಅವರ ಮಗನಾಗಿ ಅವರು 1947ರಲ್ಲಿ ಅವರು ಜನಿಸ್ತಾರೆ. ಮತ್ತೆ ಅವರು ಆಂಧ್ರ ಪ್ರದೇಶದ ಕೃಷಿ ವಿಶ್ವವಿದ್ಯಾಲಯದಲ್ಲಿ MSc agri ಮುಗಿಸ್ತಾರೆ 1974ರಲ್ಲಿ. ಮತ್ತೆ 1975ರಲ್ಲಿ ರಾಷ್ಟ್ರೀಯ ಕಂಪನಿಯಲ್ಲಿ ಅವರು ಕೆಲಸವನ್ನ ಮಾಡ್ತಾರೆ. ಪತ್ರಿ ಸರ್ಗೆ ಯಾವ ತರ ಧ್ಯಾನ ಪರಿಚಯ ಆಗುತ್ತೆ ಅಂದ್ರೆ, ಅವ್ರ ಫ್ರೆಂಡ್ ಆದಂತಹ ಶ್ರೀ ರಾಮಚಂದ್ರ ರೆಡ್ಡಿ ಅವರಿಂದ ಈ ಧ್ಯಾನವನ್ನ ಕಲಿತು ಧ್ಯಾನ ಅಭ್ಯಾಸವನ್ನ ಮಾಡಿ 1970ರಲ್ಲಿ ಅವರಿಗೆ ಎನ್ಲೈಟ್ಮೆಂಟ್ ಆಗ್ತಾರೆ. ನೋಡ್ರಿ, ಎನ್ಲೈಟನ್ಮೆಂಟ್ ಅಂತ ಹೇಳಿದ್ರೆ ಅವರು ಎಲ್ಲಾ ರೀತಿಯಿಂದಲೂ ಶಾಕಾಹಾರಿಗಳಾಗ್ತಾರೆ. ಅಂದ್ರೆ ಆ ಎನರ್ಜಿ ಅವ್ರಿಗೆ ಬರುತ್ತೆ. ಪತ್ರೀಜಿ ಅವರು ಆರೋಗ್ಯವನ್ನು, ನೆಮ್ಮದಿಯನ್ನು, ಆನಂದವನ್ನ, ಜ್ಞಾನೋದಯವನ್ನ, ಲೋಕ ಕಲ್ಯಾಣಕರವಾದಂತ ಈ ಧ್ಯಾನ ವಿದ್ಯೆಯನ್ನ ಹಂಚುವ ಸದುದ್ದೇಶದಿಂದ 1990ರಲ್ಲಿ ಈ PSSM ಅನ್ನ, the Kurnool spiritual ಸೊಸೈಟಿಯನ್ನ ಸ್ಥಾಪನೆ ಮಾಡ್ತಾರಂತ ಮಾಸ್ಟರ್ಸ್. ಹಾಗಾಗಿ 1990ರಲ್ಲಿ ಅವರು ತಮ್ಮ ಜಾಬಿಗೆ ರಿಸೈನ್ ಮಾಡಿ ಏನ್ ಮಾಡ್ತಾರೆ, ಅವರು ಅವಿರತವಾಗಿ ಇಡೀ ಪ್ರಪಂಚದಲ್ಲಿ 20,000ಕ್ಕೂ ಅಧಿಕ ಪಿರಮಿಡ್ ಧ್ಯಾನ ಕೇಂದ್ರಗಳನ್ನ ಮತ್ತು 50ಕ್ಕೂ ಹೆಚ್ಚು ದೇಶಗಳಲ್ಲಿ ನಿರ್ವಹಿಸಿ 50 ಪುಸ್ತಕಗಳನ್ನ ಪತ್ರಿ ಸರ್ ಅವರು ಬರೆದಿದ್ದಾರೆ. ಅಂದ್ರೆ ಎಲ್ಲಾ ಭಾಷೆಗಳಲ್ಲಿ ಅವರು ಒಂದು ಕೈ ಖಾಲಿ ಜಾಬು, ಒಂದು ಕೈಯಲ್ಲಿ ಧ್ಯಾನವನ್ನ ಇಡೀ ಪ್ರಪಂಚಕ್ಕೆ ಅವರು 24x7 ಏನ್ ಮಾಡಿದ್ರು, ಈ PSSM ಅನ್ನ, ಪಿರಮಿಡ್ ಸ್ಪಿರಿಚುವಲ್ ಸೊಸೈಟಿ ಅನ್ನೋ ಸಂಸ್ಥೆಯನ್ನ ಕಟ್ಟಿದ್ರು ಮಾಸ್ಟರ್ಸ್. ಮತ್ತೆ ಅವರು ಹುಣ್ಣಿಮೆ ಧ್ಯಾನವನ್ನ, ಟ್ರಕ್ಕಿಂಗ್ಗಳನ್ನ, ಮತ್ತು ಶಾಕಾಹಾರ ಸಸ್ಯಾಹಾರಿ ರ್ಯಾಲಿಗಳನ್ನ, ಸ್ವಾಧ್ಯಾಯವನ್ನ, ಸಾಮೂಹಿಕ ಧ್ಯಾನವನ್ನ, ಅಂದ್ರೆ ಧ್ಯಾನ ಜಗತ್, ಪಿರಮಿಡ್ ಜಗತ್, ಸಸ್ಯಾಹಾರ ಜಗತ್ ನಿರ್ಮಾಣಕ್ಕಾಗಿ ಗುರುಗಳು ಏನ್ ಮಾಡಿದ್ರು, ಅವಿರತವಾಗಿ 75 ವರ್ಷ ಭೌತಿಕವಾಗಿ, ಇನ್ನು 75 ವರ್ಷ ಅವರು ಆಸ್ಟ್ರಲ್ ಆಗಿ ಅವರು ನಮ್ ಜೊತೆಗಿದ್ದಾರೆ ಮಾಸ್ಟರ್ಸ್. ಅಂದ್ರೆ ಶಿವ ಅಂತಂದ್ರೆ ಎರಡು ಉಸಿರುಗಳ ಮಧ್ಯೆ ನಾನು ಇದ್ದೇನೆ ಅಂತ ವಿಜ್ಞಾನ ಭೈರವ ತಂತ್ರದಲ್ಲಿ ಹೇಳ್ತಾರೆ. ಗೌತಮ ಬುದ್ಧ ಏನಂತಾರೆ, ಆನಾಪಾನ ಸತಿ ಅಂದ್ರೆ ಅರ್ಥಾತ್ ಸಹಜ ಉಚ್ಛ್ವಾಸ ನಿಶ್ವಾಸದಲ್ಲಿ ನಾವು ಇರ್ಬೇಕಂತ ಗೌತಮ ಬುದ್ಧ ಹೇಳ್ತಾರೆ. ಮಹಾವೀರ ಏನ್ ಹೇಳ್ತಾರೆ ಅಂದ್ರೆ ಫಲಿಯಂ ಕಂ ಬಂದೇ ಉಂ ನಿಷಿದ್ಧಮಣಂ ಪಯಣ ಕಾಯಾವಾರೋ ನಾಸರ್ಗ ನಿಯಮೇಣೋ ಮಂದಕೀಯ ನಾಸ ನೀಸಾಸೋ, ಅಂದರೆ ಸ್ಥಿರವಾದ ಸುಖಾಸನವನ್ನ ಆಸನವನ್ನ ಹಾಕಿ ಮನ ವಚನ ಹಾಗೂ ಕಾಯದ ಕಾರ್ಯಗಳನ್ನು ನಿಷೇಧಗೊಳಿಸಿ ನಾಸಿಕಾಗ್ರದಲ್ಲಿ ಅಂದ್ರೆ ನಮ್ಮ ಮೂಗಿನಲ್ಲಿ ಅಂದ್ರೆ ಭ್ರೂ ಮಧ್ಯದಲ್ಲಿ ಅಂತರ್ದೃಷ್ಟಿಯನ್ನಿಟ್ಟು ಮಂದ ಮಂದವಾದ ಶ್ವಾಸವನ್ನು ಗಮನಿಸುವುದೇ ಧ್ಯಾನ ಅಂತ ಹೇಳಿದ್ರು ಅಂತ ಹೇಳ್ತಾರೆ. ಅಂದ್ರೆ ಯಾವ ತರ ಹೇಳ್ತಾರೆ, ಒಬ್ಬೊಬ್ರು ನಮ್ಮ ಧ್ಯಾನವನ್ನು ಯಾವ ತರ ಮಾಡ್ಬೇಕಂತ ತಿಳಿಸ್ಕೊಟ್ಟಿದ್ದಾರೆ. ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ಹೊರಗಿನ ಇಂದ್ರಿಯ ವಿಷಯಗಳನ್ನು ದೂರಗೊಳಿಸಿ ದೃಷ್ಟಿಯನ್ನು ಹುಬ್ಬುಗಳ ನಡುವೆ ಇಟ್ಟು ಮೂಗಿನೊಳಗೆ ಸಂಚರಿಸುವ ಪ್ರಾಣ ಅಪಾನಗಳನ್ನ ಅಂದ್ರೆ ಉಚ್ಛ್ವಾಸ ನಿಶ್ವಾಸಗಳನ್ನ ಸಮವಾಗಿಟ್ಟುಕೊಳ್ಳುವ ಮೂಲಕ ಮನಸ್ಸನ್ನು, ಇಂದ್ರಿಯಗಳನ್ನು, ಬುದ್ಧಿಯನ್ನು ನಿಯಂತ್ರಿಸಿ ಮೋಕ್ಷ ಪರಾಯಣನಾದ ಮುನಿಯ ಇಚ್ಛೆ, ಭಯ, ಕ್ರೋಧಗಳಿಂದ ರಹಿತನಾಗಿರುತ್ತಾನೆ. ಅವನು ಯಾವಾಗಲೂ ಮುಕ್ತಾನೆ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ. ನೋಡ್ರಿ, ಕಬೀರ್ ಹೇಳ್ತಾನೆ ನೋಡ್ರಿ, ನನ್ನನ್ನೆಲ್ಲಿ ಹುಡುಕುವೆಯೋ ಮರುಳೆ, ನಾನಿರುವೆ ನಿನ್ನಲ್ಲಿ, ಗುಡಿಯೊಳಗಿಲ್ಲ, ಮಸೀದಿಯೊಳಗಿಲ್ಲ, ಕಾಬ ಕೈಲಾಸದೊಳಗೂ ಇಲ್ಲ, ಧಾರ್ಮಿಕ ಕ್ರಿಯಾ ಕಾಂಡಗಳಲ್ಲಿಲ್ಲ, ಯೋಗ ವೈರಾಗ್ಯಗಳಲ್ಲೂ ಇಲ್ಲ, ಹುಡುಕಿದರೆ ಕೂಡಲೇ ಸಿಗುವೆ ಹುಡುಕುವ ಕ್ಷಣದಲ್ಲಿಯೇ ಕಬೀರ ಹೇಳುವನು ಸಾಧುಗಳೇ ಕೇಳಿರಿ, ಎಲ್ಲಾ ಶ್ವಾಸಗಳ ಶ್ವಾಸದಲ್ಲಿ ನಾನಿರುವೆ. ನೋಡ್ರಿ ಎಷ್ಟು ಅದ್ಭುತವಾಗಿ ಹೇಳಿದ್ರು ನೋಡ್ರಿ ಕಬೀರ್ ಅವರು. ಅಂದ್ರೆ ಪ್ರತಿಯೊಬ್ಬರಲ್ಲೂ ಕೂಡ ಭಗವಂತನಿದ್ದಾನೆ. ಎಲ್ಲಿದ್ದಾನೆ? ನಮ್ಮ ಶ್ವಾಸದಲ್ಲಿದ್ದಾನೆ, ನಮ್ಮ ಸೋಲಲ್ಲಿದ್ದಾನೆ, ನಮ್ಮ ಆತ್ಮದಲ್ಲಿದ್ದಾನೆ. ಸರ್ವಜ್ಞ ಹೇಳ್ತಿದ್ರೆ ಏನಂತ ಹೇಳ್ತಾ ಇದಾರೆ, ಪವನ ಪರಿಯದರಿಂಗೆ, ಪವನ ಪರಿಯರಿದಂಗೆ ಶಿವನು ಸಾಧಿಸಲಕ್ಕೂ ಭವಮಾಲೆ ಅರಿದು ಸುಖಿಸುವಡೆ ಅವ ಸದಾಶಿವನ ತಾನಕ್ಕೂ ಸರ್ವಜ್ಞ. ನೋಡ್ರಿ, ಶಿವ ಅಂತ ಹೇಳಿದ್ರೆ ಆ ಶಕ್ತಿ, ಎನರ್ಜಿ ನಮ್ಮಲ್ಲಿ ಬರುತ್ತೆ, ಆ ಎನರ್ಜಿ ಬರುತ್ತೆ. ಅಲ್ಲಮ ಪ್ರಭು ಅವ್ರು ಹೇಳ್ತಾ ಇದಾರೆ, ತನುವ ತೋಟವ ಮಾಡಿ ಮನವ ಗುದ್ದಲಿಯ ಮಾಡಿ ಅಗೆದು ಕಳೆದನೆಯ ಭ್ರಾಂತಿನ ಬೇರ ಒಡೆದು ಸಂಸಾರದ ಹೆಂಟೆಯ ಬಗೆದು ಬಿತ್ತಿದನೆಯ ಬ್ರಹ್ಮ ಬೀಜವ. ಅಖಂಡ ಮಂಡಲವೆಂಬ ಬಾವಿ ಪವ ನವೇ ರಾಠಾಳ ಸುಷುಮ್ನ ನಾಳದಿಂದ ಉದಕವ ತಿದ್ದಿ ಬಸವಗೆಳ್ಳೆವರು ಹಸಿಗೆಡಿಸಿಯರೆಂದು ಸಮತೆ ಸ್ಮರಣೆ ಎಂಬ ಬೇಲಿಯ ನಿಕ್ಕಿ ಆವಗಳು ಈ ತೋಟದಲ್ಲಿ ಜಾಗರವಿದ್ದು ಸಸಿಯ ಸಲುಗಿದನು ಕಾಣ ಗುಹೇಶ್ವರ. ನೋಡ್ರಿ, ಈ ಸರ್ವ ಜನಾಂಗದ ತೋಟದಲ್ಲಿ ನಾವೇನ್ ಮಾಡ್ತಾ ಇದ್ವಿ, ಅಕ್ಕ ಅಖಂಡ ಮಂಡಲ ಎಂಬ ಬಾವಿಯಲ್ಲಿ ನಾವೇನ್ ಮಾಡ್ತಾ ಇದ್ವಿ? ಪವನವೇ ಅರ್ಥಾತ್ ಶ್ವಾಸವೇ. ಪವನ ಅಂದ್ರೆ ನಮ್ಮ ಶ್ವಾಸ. ರಾಟಾಳ ಸುಷುಮ್ನ ನಾಳದಿಂದ ಉದಕವ ತಿದ್ದಿ ನೋಡ್ರಿ, ಸುಷುಮ್ನ ನಾಡಿಗಳ ಮೂಲಕ ನಮ್ಮ ದೇಹವನ್ನ, ನಮ್ಮ ಮನಸ್ಸನ್ನ, ಆತ್ಮವನ್ನು ಶುದ್ಧೀಕರಣಗೊಳಿಸಿ ಸುಷುಮ್ನ ನಾಡಿಯ ಸ್ಥಿತಿಯಲ್ಲಿ ಶ್ವಾಸಾನುಸಂಧಾನಗೈದು, ನಮ್ಮ ಎಡ ಪಿಂಗಳ ಸುಷುಮ್ನ ನಾಡಿಗಳ ಮೂಲಕ ಶ್ವಾಸಾನುಸಂಧಾನವನ್ನು ಮಾಡಿದಾಗ ಜಾಗೃತ ಸ್ಥಿತಿಯಲ್ಲಿ ಗುಹೇಶ್ವರನನ್ನು ಪಡೆದುಕೊಂಡ ವರ್ಣನೆ. ಗುಹೇಶ್ವರನನ್ನು ನಾವು ಕಾಣ್ತೀವಿ. ಎಲ್ಲಿ ಇದ್ದಾನ ಭಗವಂತ? ನಮ್ಮೊಳಗೆ ಇದ್ದಾನೆ. ಅಕ್ಕ ಮಹಾದೇವಿ ಹೇಳ್ತಾಳೆ, ಏನಂತ ಹೇಳ್ತಾರೆ ನೋಡ್ರಿ ಅಕ್ಕ ಮಹಾದೇವಿಯವರು, ವೇದ ಪುರಾಣಗಳ ಕೊಟ್ಟಣವ ಕುಟ್ಟಲೇಕೆ ಕುಶಲಾಲೇಕೆ ಅತ್ತಲಿತ್ತ ಹರಿವ ಮನದ ನೆತ್ತಿಯ ಬಚ್ಚೆ ಬರೆಯುವ ಬೆಳಗು ಕಾಣ ಚನ್ನ ಮಲ್ಲಿಕಾರ್ಜುನ. ಅಂದ್ರೆ ನಾವು ಮಾಡುವ ಧ್ಯಾನದಿಂದ ಪರಮಾತ್ಮನನ್ನ ಕಾಣ್ತೀವಿ. ಬಸವಣ್ಣ ಏನ್ ಹೇಳ್ತಾರೆ ನೋಡ್ರಿ, ಚಂದ್ರಶಿಲೆಯಲ್ಲಿ ಪಾವಕ ಹುಟ್ಟಿ ಇಡಾ ಪಿಡಂಗಗಳ ಮಧ್ಯೆ ಅನಿಲ ತುಂಬಿ ಹರಿದರಿದು ನಿಮ್ಮ ನೆನೆವ ಪರಿಕರ ವಸತು ಹರಿವಡೆ ತಲೆಯಿಲ್ಲ ಹಿಡಿವಡೆ ಒಡಲಿಲ್ಲ ಕೂಡಲ ಸಂಗಮ ದೇವ ನಿಮ್ಮ ಶರಣನ ಪರಿ ಎಂತುಂಟು ಹರಿದರಿದು. ನೋಡ್ರಿ, ಎಡ ಪಿಂಗಳ ಶಿಶುನ ನಾಡಿಗಳ ಮಧ್ಯೆ ನಮ್ಮ ಶ್ವಾಸವನ್ನು ತುಂಬಿದಾಗ ಬಸವಣ್ಣರು ಕೂಡ ಅದನ್ನ ಹೇಳ್ತಾ ಇದ್ದಾರೆ. ಅವಾಗ ನಮ್ಮಲ್ಲಿ ಭಗವಂತ ಕಾಣ್ತಾನೆ. ನೆಕ್ಸ್ಟ್ ರತ್ನಾಕರ ವರ್ಣಿಯವರು ಹೇಳ್ತಾರೆ, ಉಸಿರೆಂಬ ಕರಗಸದಿಂದ ದೇಹಾತ್ಮರ ಬೆಸಿಗೆ ಬಿಡಿಸಿ ನೋಡಿದರೆ ಮುಸುಳದೆ ತ್ವರ್ಪ ಮಹಾತ್ಮನೋ. ಉಸಿರೆಂಬ ಕರಗಸದಿಂದ ದೇಹಾತ್ಮರ ಬೆಸಿಗೆದು ಬಿಡಿಸಿ ನೋಡಿದರೆ ಮುಸುಳದೆ ತ್ವರ್ಪ ಮಹಾತ್ಮನ. ನೋಡ್ರಿ, ದೇಹವನ್ನ, ಮನಸ್ಸನ್ನ, ಆತ್ಮವನ್ನ ನಾವೇನ್ ಮಾಡ್ಬೇಕು? ಶ್ವಾಸದ ಮೂಲಕ ಸಂಧಾನವನ್ನು ಮಾಡಿದಾಗ ದೇಹ ಮತ್ತು ಆತ್ಮನ ಬೆಸಿಗೆಯನ್ನು ಬಿಡಿಸಿ ನೋಡಿದರೆ ಪರಮಾತ್ಮನ ಸಾಕ್ಷಾತ್ಕಾರವಾಗುತ್ತೆ ಅಂತ ಹೇಳ್ತಾ ಇದ್ದಾರೆ ರತ್ನಾಕರ್ ಅವರು. ದೇಹವೇ ನಾನು ಎಂಬ ಭ್ರಮೆಯನ್ನು ಬಿಡಿಸಲು ಉಸಿರು ಕರಗಸದಷ್ಟು ಶಕ್ತಿಶಾಲಿಯಾಗಿದೆ. ನೋಡ್ರಿ, ದೇಹ ಅನ್ನುವಂಥ ವ್ಯಾಮೋಹ ಬಿಡ್ಬೇಕಂತ ಹೇಳಿದ್ರೆ ನಾವೇನ್ ಮಾಡ್ಬೇಕು? ನಾವ್ ಯಾರು ಅಂತ ಹೇಳಿದ್ರೆ ದೇಹ ಅಂತ ಹೇಳ್ತೀವಿ. ಬಟ್ ನಾವು ದೇಹವಲ್ಲ, ಆತ್ಮ. ನಮ್ಮ ಆತ್ಮ ಎಲ್ಲಿದೆ ಅಂದ್ರೆ ಅಂಗಾಲಿನಿಂದ ಎಳ್ಳೆತ್ತವರೆಗೆ ನಮ್ಮ ದೇಹದಲ್ಲಿ ಯಾವ ಭಾಗದಲ್ಲಿದೆ ಅಂತ ಹೇಳಿದ್ರೆ ಪ್ರತಿಯೊಂದು ಕಣ ಕಣದಲ್ಲಿ ಕೂಡ ಆತ್ಮ ಇದೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಪವನಪುತ್ರರಾಗ್ಲಿಕ್ಕೆ ಏನ್ ಮಾಡ್ಬೇಕು? ಧ್ಯಾನವನ್ನ ಮಾಡಬೇಕು. ಆಂಜನೇಯನಾಗಿ ಸಾಧನೆಯನ್ನು ಮಾಡಬೇಕು. 3 ವರ್ಷದಲ್ಲಿ ಅವರ ತಾಯಿ 3 ವರ್ಷದಿಂದ ಆಂಜನೇಯಗೆ ಅಂಜನಾದೇವಿ ಧ್ಯಾನವನ್ನು ಹೇಳ್ಕೊಟ್ರು. ಅವರು ಇಡೀ ಪ್ರಪಂಚಕ್ಕೆ ದೇವಾನು ದೇವತೆಗಳಾದ್ರು. ನೋಡ್ರಿ, ನಾವು ಮಾಡುವಂತ ಸಂಬೋಧನೆ ಅಂತ ರಾಜ್ಕುಮಾರ್ ಏನಂತ ಬೋಧನೆ ಮಾಡ್ತಾ ಇದ್ರು? ಅಭಿಮಾನಿ ದೇವರುಗಳೇ ಅಂತ ಬೋಧನೆ ಮಾಡ್ತಾ ಇದ್ರು. ಅಂದ್ರೆ ಪತ್ರಿ ಸರ್ ಸ್ವಾಮಿ ಅಂತ ಬೋಧನೆ ಮಾಡ್ತಾ ಇದ್ರು. ನಾವು ಪ್ರತಿಯೊಬ್ಬರು ಕೂಡ ನಾವು ಅವರ ಬೋಧನೆಯಲ್ಲಿ ಅವ್ರು ಯಾವ ತರ ಮಾತಾಡ್ತಾರೆ, my dear friends, my dear masters ಅಂದ್ರೆ ಅವರ ಸಂಬೋಧನೆಯಲ್ಲಿ ಆ ಸ್ಥಿತಿಯಲ್ಲಿ ನಾವಿದ್ದೀವಿ ಅಂತ ಅರ್ಥ. ಅಂದ್ರೆ ಪತ್ರೀಜಿ ಗುರುಗಳು ಅದನ್ನೇ ಹೇಳ್ತಾ ಇದ್ರು, my dear friends, my dear masters, my dear gods ಅಂತ. ನಾವು ದೈವಾಂಶ ಸಂಭೂತರನ್ನು ಮರ್ತಿದ್ದೀವಿ, ಅದನ್ನ ನೆನಪು ಮಾಡಿಕೊಡುವುದೇ ಧ್ಯಾನ, ಧ್ಯಾನ, ಧ್ಯಾನ ಅಂತ ಹೇಳ್ತಾರೆ ಮಾಸ್ಟರ್ಸ್. ಹಾಗಾಗಿ ಈ ಧ್ಯಾನ ಸ್ಥಿತಿಯಲ್ಲಿ ನಾವು ಕುಳಿತುಕೊಂಡು ಧ್ಯಾನವನ್ನ ಮಾಡೋದ್ರಿಂದ ನಮ್ಮ ಕಂಟಕ ನಿವಾರಣೆ ಆಗ್ತದೆ. ಭಕ್ತ ಮಾರ್ಕಂಡ ಇರ್ಬೋದು, ಭಕ್ತ ಪ್ರಹ್ಲಾದ ಇರ್ಬೋದು, ವೀರತ್ನ ಕಾಳಿದಾಸ ಇರ್ಬೋದು, ಅಂದ್ರೆ ಯಾರೇ ಇರ್ಲಿ ನೋಡಿ ಮಾಸ್ಟರ್ಸ್, ಪ್ರತಿಯೊಬ್ಬರು ಕೂಡ ಅವರ ಹಿಂದಿನ ಜನ್ಮದ ರಹಸ್ಯವನ್ನ ಎಲ್ಲ ಅವರು ಏನ್ ಧ್ಯಾನದ ಮೂಲಕ, ಯೋಗದ ಮೂಲಕ ಈ ಆಧ್ಯಾತ್ಮಿಕ ಪುರೋಗತಿಯನ್ನ ಆಮೇಲೆ ಡಾಕ್ಟರ್ ರಾಜ್ಕುಮಾರ್ ಇರ್ಬೋದು, ವಿಷ್ಣುವರ್ಧನ್ ಇರ್ಬೋದು, ಆಮೇಲೆ ರಜನಿಕಾಂತ್ ಅವರು ಇರ್ಬೋದು, ನೋಡಿ ಪ್ರತಿಯೊಬ್ಬರು ಕೂಡ ಶಾಕಾಹಾರಿಗಳಾಗಿದ್ದಾರೆ. ಶಾಕಾಹಾರಿಗಳಾದಾಗ ಮಾತ್ರ ಒಂದು ನಾವು ಉನ್ನತ ಸ್ಥಾನಕ್ಕೆ, ಆಧ್ಯಾತ್ಮಿಕ ಪುರೋಗತಿಯನ್ನು ಹೊಂದಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ ಇಷ್ಟಪಡ್ತೀನಿ. ಹಾಗಾಗಿ ನಾವು ಪವನ ಪುತ್ರರಾಗೋಣ ಅಂತ ಹೇಳ್ತಾ ಇಂದಿನ ಪವನ ಪುತ್ರದ ಈ ಪುಸ್ತಕದ ಸ್ವಾಧ್ಯಾಯವನ್ನ ಇಲ್ಲಿವರೆಗೆ ನಾವೆಲ್ಲ ಕೇಳಿದವರಿಗೆ ಕೇಳಿದ್ರೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಜಯ ಮಂಗಳಂ, ಜಯ ನಮ ಪಾರ್ವತಿ ಪತಿ ಹರ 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 ಮಹಾದೇವ್ ಅಂತ ಹೇಳ್ತಾ ಪ್ರತಿಯೊಬ್ಬರು ಕೂಡ ಧ್ಯಾನವನ್ನ ಮಾಡಿ, ಧ್ಯಾನ ಪ್ರಚಾರವನ್ನೇ ಮಾಡಿ, ಕಟ್ಟಿದರೆ ಪಿರಮಿಡ್ ಅನ್ನೇ ಕಟ್ಟಿ, ಮಾಡಿದರೆ ಧ್ಯಾನ ಪ್ರಚಾರವನ್ನೇ ಮಾಡಿ ಅಂತ ಹೇಳ್ತಾ ಮಾಸ್ಟರ್ಸ್, ಆರೋಗ್ಯ ಮುಖ್ಯ. ಹಾಗಾಗಿ ಧ್ಯಾನ ಸರ್ವರೋಗ ನಿವಾರಣೆ, ಧ್ಯಾನ ಸರ್ವಭೋಗಕಾರಿಣಿ, ಧ್ಯಾನ ಕಾಮಧೇನು ಕಲ್ಪವೃಕ್ಷ, ಧ್ಯಾನ ಸತ್ಯ ಜ್ಞಾನ ಪ್ರಸಾದಿನಿ. ಸತ್ಯ ಮಾರ್ಗದಲ್ಲಿ ನಮ್ಮನ್ನು ಮುನ್ನಡೆಸಲಿಕ್ಕೆ ಧ್ಯಾನ ಸಹಕಾರಿಯಾಗಿದೆ. ಹಾಗಾಗಿ ಧ್ಯಾನವನ್ನ ಮಾಡಿ, ಧ್ಯಾನವನ್ನ ಮಾಡಿಸಿ, ನಿಮ್ಮ ಆರೋಗ್ಯ ನಿಮ್ಮ ಕೈಲಿರುತ್ತೆ ಅಂತ ಹೇಳ್ತಾ thank you, thank you, thank you.